ಇವತ್ತು ಚಂದ್ರಕಾಂತ್ ಬೆಲ್ಲದವರು ತಮ್ಮ ಎಂಬತ್ತೈದು ವರ್ಷಗಳನ್ನು ಪೂರೈಸಿ ಎಂಬತ್ತಾರನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಅವರ ಸಹಪಾಠಿಗಳು ಮತ್ತು ಅವರ ಅಭಿಮಾನಿಗಳು ಅವರನ್ನ ಅಭಿನಂದಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ bellad ಚೂ ಎಂಬ ಅಭಿನಂದನಾ ಗ್ರಂಥ ಮತ್ತು ಅವರ ಆತ್ಮಕಥನ ಕೂಡ ಲೋಕಾರ್ಪಣೆಯಾಗಿದೆ. ನನಗೆ Arvind bellad ಅವರ ಅಭಿನಂದನಾ ಗ್ರಂಥದ ಕಾಪಿಯನ್ನು ಕೊಟ್ಟಿಲ್ಲ. ನನಗೆ ಚಂದ್ರಕಾಂತ್ ಬೆಲ್ಲದವರ ಅಭಿನಂದನಾ ಸಭೆ ಇದೆ, ನೀವು ಬಂದು ಅವರಿಗೆ ಶುಭವನ್ನು ಕೋರಬೇಕು ಅಂತೇಳಿ ನನಗೆ ಚ Arvind bellad ಆಹ್ವಾನ ಮಾಡಿದ್ರು. ನಾನು ಬೇರೆ ಪಾರ್ಟಿನಲ್ಲಿದ್ದರೂ ಕೂಡ Arvind bellad ಬಗ್ಗೆ ಅಪಾರವಾದಂಥ ಆ ಸಾರಿ ಚಂದ್ರಕಾಂತ್ ಬೆಲ್ಲದವರ ಬಗ್ಗೆ ಅಪಾರವಾದಂಥ ಪ್ರೀತಿ, ಆ ಸಂಬಂಧ, ಆ ಕಾರಣದಿಂದ ನಾನು ಬರ್ತೇನೆ ಅಂತ ಹೇಳಿದೆ. ನಿನ್ನೆನೂ ಕೂಡ Arvind bellad ಕರೆದರು ನನಗೆ, ನೀವು ಬರಬೇಕು ಅಂತ. ನಾನು ಹೇಳಿದೆ, ಇಲ್ಲ ಚಂದ್ರಕಾಂತ್ ಬೆಲ್ಲದವ್ರ ಸಭೆಗೆ ಬಂದೇ ಬರ್ತೀನಿ, ನಿನ್ನ ಸಭೆ ಆದರೂ ಬರ್ತಿರ್ಲಿಲ್ಲ ನಾನು ಅಂತ ಹೇಳಿದೆ. ಹೇಳಿದೆ ಇಲ್ಲ ಹೌಸ್ನಲ್ಲೇ. ನನಗೆ ಚಂದ್ರಕಾಂತ್ ಬೆಲ್ಲದವರ ಪರಿಚಯ ಆದದ್ದು ನಾವಿಬ್ಬರು ಗೋಕಾಕ್ ಚಳುವಳಿನಲ್ಲಿ ಇದ್ದೋ.
ಆ ಗೋಕಾಕ್ ಚಳವಳಿ ಸಂದರ್ಭದಲ್ಲಿ ನಾನು ಧಾರವಾಡಕ್ಕೆ ಬಂದಿದ್ದೆ. ಆಗ ಚಂದ್ರಕಾಂತ್ ಬೆಲ್ಲದವರು ಕೂಡ ತಮ್ಮನ್ನ ಗೋಕಾಕ್ ಚಳವಳಿನಲ್ಲಿ ತೊಡಗಿಸ್ಕೊಂಡಿದ್ದರು. ಆ ಮೂಲಕ ನನಗೂ ಅವ್ರಿಗೂ ಪರಿಚಯ ಆಗಿ ಅವತ್ತಿನಿಂದ ಒಂದು ರೀತಿ ಮನುಷ್ಯ ಸಂಬಂಧ ಬೆಳೀತು. ಯಾಕಂದರೆ ಅವರು ಕೂಡ ಅಪಾರವಾಗಿ ಬಸವಣ್ಣವರ ತತ್ವ ಆದರ್ಶಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತ ಅಳವಡಿಸ್ಕೊಂಡಿರ್ತಕ್ಕಂಥವ್ರು. ನಾನು ಕೂಡ ಬಸವ ಅನುಯಾಯಿ. ಬಸವಣ್ಣವರ ವಿಚಾರಗಳಿದಾವಲ್ಲ, ಆ ವಿಚಾರಗಳ ಬಗ್ಗೆ ಅಪಾರವಾದಂಥ ನಂಬಿಕೆ, ವಿಶ್ವಾಸ ಮತ್ತು ಅವುಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮನುಷ್ಯತ್ವ ಇರಬೇಕು. ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಭಾಷೆಯವರಾಗಿರಲಿ, ಯಾವುದೇ ಸಂಸ್ಕೃತಿ ಇರಲಿ, ಮನುಷ್ಯ ಸಂಬಂಧ ಇರಬೇಕು, ಸ್ನೇಹ ಸಂಬಂಧ ಇರಬೇಕು. ಪರಸ್ಪರ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೋಬೇಕು. ಬಹುಶಃ ಚಂದ್ರಕಾಂತ ಬೆಲ್ಲದವರು ಆ ಒಂದು ಸಂಸ್ಕೃತಿಯನ್ನು ಮೊದಲಿಂದ ಕೂಡ ಬೆಳೆಸ್ಕೊಂಡಿದ್ದಾರೆ. ಅವರು ಎಮ್ ಎಲ್ ಎ ಆದಾಗ ನನಗಿಂತ ದೊಡ್ಡವರು, ಅವರು ವಯಸ್ಸಿನಲ್ಲಿ ಕೂಡ ದೊಡ್ಡವರು. ಆದರೆ ನನ್ನ ಬಗ್ಗೆ ಅಪಾರವಾದಂಥ ಗೌರವವನ್ನು ತೋರಿಸ್ತಾ ಇದ್ರು, ಪ್ರೀತಿಯನ್ನು ತೋರಿಸ್ತಾ ಇದ್ರು. ಯಾವಾಗಲೂ ಕೂಡ ಕಂಡಾಗ ಆರಾಮಾಗಿದ್ದೀರಾ, ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸುಗಮವಾಗಿ ನಡೀತಾ ಇದ್ದಾವ, ಈ ರೀತಿಯಾದಂಥ ಭಾವನೆಗಳನ್ನು ವ್ಯಕ್ತ ಮಾಡ್ತಕ್ಕಂಥ ಮನುಷ್ಯ ಅವರು. ಅವರು ಯಾರನ್ನು ಕೂಡ ದ್ವೇಷಿಸ್ತಿರ್ಲಿಲ್ಲ, ದ್ವೇಷಿಸಬಾರದು. ಯಾವುದೇ ಜಾತಿಯವರಾದರೂ ಕೂಡ, ಯಾವುದೇ ಧರ್ಮಕ್ಕೆ ಸೇರಿದ್ರು ಕೂಡ ದ್ವೇಷಿಸಬಾರ್ದು, ಪ್ರೀತಿಸ್ಬೇಕು. ಅವರಲ್ಲಿ ಇದ್ದಂಥ ಅದು ಒಂದು ದೊಡ್ಡ ಗುಣ ಅಂತಕ್ಕಂಥದ್ದನ್ನು ನಾನು ಗುರುತಿಸಿದ್ದೆ. ಅವರು ಪಕ್ಷೇತರರಾಗಿ ಗೆದ್ದು ಬಂದಿದ್ದರು. ಆದರೆ ನಮ್ಮ ಜೊತೆಯಲ್ಲಿ ಬಹಳ ನಿಕಟವಾದಂಥ ಒಡನಾಟವನ್ನು ಇಟ್ಕೊಂಡಿದ್ದರು. ನಾನು ಧಾರವಾಡದಲ್ಲಿ ಭೇಟಿಯಾಗಿ ಗೋಕಾಕ್ ಚಳವಳಿನಲ್ಲಿ ಭೇಟಿಯಾಗಿದ್ದರು. ಆ ಭೇಟಿಯಾದದನ್ನೇ ದೊಡ್ಡ ಸಂಬಂಧವಾಗಿ ಬೆಳೆಸ್ತಕ್ಕಂಥ ಪ್ರಯತ್ನ ಮಾಡಿದಂಥವರು Chandrakant Bellad. ಜೊತೆಗೆ ರಾಸ್ ರಾಮಕೃಷ್ಣ ಹೆಗ್ಡೆಯವರ ನಾಯಕತ್ವವನ್ನು ಒಪ್ಕೊಂಡಿದ್ದಂಥವ್ರು. ರಾಮಕೃಷ್ಣ ಹೆಗ್ಡೆಯವರು ಕೂಡ ಇವ್ರ ಕಂಡ್ರೆ ಬಹಳ ಪ್ರೀತಿ, ಬಹಳ ಅಭಿಮಾನ. ಒಬ್ಬ ಅಪರೂಪದ ರಾಜಕಾರಣಿಯಾಗಿದ್ದರು. ಯಾರಿಗೂ ಕೂಡ ಇವ್ರ ಮಾತುಗಳಿದಾವಲ್ಲ, ಇನ್ನೊಬ್ಬರಿಗೆ ಮನಸ್ಸನ್ನ ನೋವು ಮಾಡ್ತಕ್ಕಂಥ ಮಾತುಗಳನ್ನು ಯಾವತ್ತೂ ಕೂಡ ಆಡಬಾರದು. ಅದು ಬಹಳ ಮುಖ್ಯ. ನಾವು ಯಾವುದೇ ತತ್ವ ಸಿದ್ಧಾಂತಗಳನ್ನು ನಂಬಿರ್ಬೋದು, ಆದರೆ ಮನುಷ್ಯತ್ವ ಬಂದಾಗ ಮನುಷ್ಯರಾಗಿರ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಒಳ್ಳೆಯ ಗುಣ. ಅದು ಮನುಷ್ಯನ ಗುಣ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಮನುಷ್ಯನ ಆ ಗುಣ ಇದ್ರೆ ಸಮಾಜ ಪ್ರೀತಿಸ್ತದೆ, ಸಮಾಜದ ಬಗ್ಗೆ ಕಾಳಜಿಯನ್ನು ಬೆಳೆಸ್ಕೊಳ್ತದೆ. ಆ ಸಾಮಾಜಿಕ ಕಳಕಳಿ ಇದೆಯಲ್ಲ, ಅದು ಬಹಳ ಮುಖ್ಯ. ಅದಕ್ಕೆ ಇವರನ್ನ ಆಡು ಮುಟ್ಟದ ಸೊಪ್ಪಿಲ್ಲ ಅದಕ್ಕೆ ಹೋಲಿಕೆ ಮಾಡ್ಬೋದು. ಆಡು ಮುಟ್ಟದ ಸೊಪ್ಪಿಲ್ಲ. ಆಡು ಎಲ್ಲ ಸೊಪ್ಪುಗಳನ್ನು ತಿಂತದೆ, ಎಲ್ಲ ಸೊಪ್ಪುಗಳು ರುಚಿ ನೋಡ್ತದೆ. ಹಾಗೆ ಇವರು ಎಲ್ಲರ ಜೊತೆಲೂ ಚೆನ್ನಾಗಿರ್ತಾರೆ. ಅದು ಎಲ್ರಿಗೂ ಬರಲ್ಲ. ಕೆಲವ್ರ ಜೊತೆಲಿ ಸ್ನೇಹ ಇರ್ತದೆ, ಕೆಲವ್ರ ಜೊತೆ ಕೆಲವ್ರನ್ನ ದ್ವೇಷಿಸ್ತಾರೆ. ಆದರೆ ಇವರು ಇವರು ವೈರಿಗಳನ್ನೂ ಕೂಡ ಪ್ರೀತಿಸ್ತಕ್ಕಂಥ ಗುಣ ಬೆಳೆಸ್ಕೊಂಡಿರ್ತಕ್ಕಂಥದ್ದು. ಯಾರು ವೈರಿಗಳಲ್ಲಿ ಹೇಳಿದ್ರಲ್ಲ, ಜೋಶಿ ಅವರು ಹೇಳಿದ್ರಲ್ಲ, ಕಪ್ ಮಸಿ ಬಡದ್ರೆ ಏ ಬಿಡಪ್ಪ, ಬಡದ್ರೆ ಬೆಳ್ಕತ್ತಾರೆ ಅವರು, ಸರೋಯ್ತಾರೆ ಆಮೇಲೆ ಅಂತ. ಆ ಗುಣ ಎಲ್ರಿಗೂ ಬರಲ್ಲ, ಎಲ್ರಿಗೂ ಬರಲ್ಲ. ನಾವು ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ದಾರೆ, ಎಲ್ಲರೂ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಎಲ್ಲರೂ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ಯಾಕಂತಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಜೊತೆಯಲ್ಲಿ ಸೇರ್ಕೊಂಡು ಅದರ ಪ್ರಭಾವದಿಂದ ಅಲ್ಪ ಮಾನವರಾಗ್ಬಿಡ್ತಾರೆ. ನಾವೆಲ್ಲರೂ ಕೂಡ ವಿಶ್ವಮಾನವರಾಗ ಆಗ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು, ಆದರೆ ವಿಶ್ವಮಾನವ ಆಗ್ತಕ್ಕಂಥ ದಾರಿ ಇದೆಯಲ್ಲ, ಆ ದಾರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಅದನ್ನ ಚಂದ್ರಕಾಂತ್ ಬೆಲ್ಲದವರು ಅವರ ಜೀವನದ ಉದ್ದಕ್ಕೂ ಕೂಡ ಮಾಡ್ತಾರೆ. ಜೊತೆಗೆ ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳು ಬಹಳ ಕಷ್ಟ ಜೀವನದಿಂದ ಬಂದಂಥವ್ರು, ಬಡತನದಿಂದ ಬಂದಂಥವ್ರು. ಆಮೇಲೆ ಉದ್ಯಮ ಮಾಡಿ ಮೇಲಕ್ಕೆ ಬಂದು ಈಗ ಆರ್ಥಿಕವಾಗಿ ಭದ್ರವಾಗಿದ್ದಾರೆ, ಆರ್ಥಿಕವಾಗಿ ಭದ್ರವಾಗಿದ್ದಾರೆ ಅಲ್ವಾ? ಹಾ. ಹಾಗಂತ ಹೇಳಿ ಸಮಾಜಕ್ಕೆ ಅನ್ಯಾಯ ಮಾಡಿ ಮೋಸ ಮಾಡಿ ಮಾಡಿದ್ದಾರೆ ಅಂತಲ್ಲ. ಅವರು ಉದ್ಯಮಶೀಲತೆಯಿಂದ, ಬದುಕನ್ನು ಪ್ರೀತಿಸಿದ್ರಿಂದ, ಸಮಾಜ ಕಟ್ಟಬೇಕು ಅಂತಂದ್ರಿಂದ ಅವರು ಇವತ್ತು ಎತ್ತರಕ್ಕೆ ಬೆಳೆದಿದ್ದಾರೆ, ಸಮಾಜ ಮುಖಿಯಾಗೂ ಕೂಡ ಬೆಳೆದಿದ್ದಾರೆ. ಅಂಥ ವ್ಯಕ್ತಿಯನ್ನ ಅಭಿನಂದಿಸೋದಿದೆಯಲ್ಲ, ಅದು ಬಹಳ ಮುಖ್ಯ. ಜೋಶಿಯವರು ಹೇಳಿದ್ರು, ನೀವು ನೂರು ವರ್ಷ ಕನಿಷ್ಠ ಪಕ್ಷ ಬಾಳಬೇಕು ಅಂತ. ನಾನು ಹೇಳ್ತೀನಿ, ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು ಜೋಶಿಯವರೇ. ಅವರ ಅಭಿಮಾನಿ ಒಬ್ಬರು ಪತ್ರ ಬರೀತಾರೆ, ಏನಂತ ಅಂತಂದ್ರೆ, ನೀವು ನೂರು ವರ್ಷ ಬಾಳಿ ಅಂತ ಒಂದು ಪತ್ರ ಬರೀತಾರೆ. ಅದಕ್ಕೆ ಗಾಂಧೀಜಿಯವರು ಉತ್ತರ ಏನು ಬರೀತಾರೆ ಗೊತ್ತಾ ಅವ್ರ ಅಭಿಮಾನಿಗೆ? ನೀನು ಕಮ್ಮಿ ಹೇಳ್ಬಿಟ್ಟಿದ್ಯಪ್ಪ ನೂರು ವರ್ಷ ಬಾಳು ಅಂತ, ನಾನು ನೂರ ಇಪ್ಪತ್ತೈದು ವರ್ಷ ಬಾಳ್ಬೇಕು ಅಂತ. ಗಾಂಧೀಜಿಯವರು ಹೇಳಿದ್ದು ಇದು, ನೀನು ನೂರು ವರ್ಷ ಕಡಿಮೆ ಹೇಳ್ಬಿಟ್ಟಿದೀಯಾ. ಅವ್ರ ಅಭಿಮಾನಿಗೆ ಉತ್ತರ ಕೊಟ್ಟದು, ನೂರು ವರ್ಷ ಬಾಳು ಅಂತ ಹೇಳಿದ್ದೆ, ನಾನು ನೂರ ಇಪ್ಪತ್ತೈದು ವರ್ಷ. ಯಾಕಂದ್ರೆ ನಾನು ಬದುಕನ್ನ ಪ್ರೀತಿಸ್ತೀನಿ, ಸಮಾಜವನ್ನ ಪ್ರೀತಿಸ್ತೀನಿ, ಅದಕ್ಕೋಸ್ಕರವಾಗಿ ನಾನು ಬಾಳಲೇಬೇಕು. ಗೊತ್ತಾಯ್ತಪ್ಪ ಅದರಿಂದ ಅದರಿಂದ ಇವರು ಕೂಡ ಬದುಕನ್ನ ಪ್ರೀತಿಸ್ತಾರೆ, ಸಮಾಜವನ್ನ ಪ್ರೀತಿಸ್ತಾರೆ. ನೀವು ನೂರು ವರ್ಷಕ್ಕಿಂತ ಹೆಚ್ಚು ಕಾಲ ಬಾಳಿ, ಆದರೆ ಆರೋಗ್ಯವಾಗಿ ಬಾಳಿ.
ಈಗ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿದ್ದಾರೆ. ಇವ್ರಿಗೆ ಅದಕ್ಕೆ ಎಲ್ಲ ವರ್ಗದ ಜನರು ಕೂಡ ಇವರನ್ನ ಪ್ರೀತಿಸ್ತಾರೆ. ಸಾಹಿತಿಗಳಿರ್ಬೋದು, ಉದ್ಯಮ ವ್ಯಕ್ತಿಗಳಿರ್ಬೋದು, ಆ, ಸಂಗೀತ ಇರ್ಬೋದು. ಅದಕ್ಕೆ ನಾಟಕದಲ್ಲಿ ನನಗೆ ಗೊತ್ತಿಲ್ಲ, ನಾಟಕ ಮಾಡಿದ್ರಂತೆ ಅವ್ರು, ಎಂಟು ಪಾರ್ಟ್ ಮಾಡಿದ್ರು ಅಂತ ಹೇಳಿದ್ರಂತೆ. ಎಂಟು ಪಾರ್ಟ್ ಭಾಳ ಚೆನ್ನಾಗಿ ಮಾಡ್ತಿದ್ರಂತೆ. ಒಂದು ನಾಟಕದ ಕಂಪ್ನಿನೂ ಮಾಡ್ ಮಾಡಕ್ ಹೋಗಿ ಕೈಯೆಲ್ಲ ಸುಟ್ಕೊಂಡಿದ್ದಾರೆ. ಆ? ಹೌದಾ? ನೋಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಇವೆಲ್ಲದರಲ್ಲೂ ಕೂಡ ಮತ್ತೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಮನೋಭಾವ ಅದು ಬಹಳ ಮುಖ್ಯ. ಸಮಾಜದಲ್ಲಿ ಅನ್ಯಾಯವನ್ನ ಖಂಡಿಸ್ತಕ್ಕಂಥ, ನಿಷ್ಠುರವಾಗಿ ಅದನ್ನ ಹೇಳ್ತಕ್ಕಂಥ, ಅನ್ಯಾಯ ಅನ್ಯಾಯ ಅಂತ ಹೇಳ್ಬೇಕು, ನ್ಯಾಯ ನ್ಯಾಯ ಅಂತ ಹೇಳ್ಬೇಕು. ಆ ಗುಣ ಚಂದ್ರಕಾಂತ್ ಬೆಲ್ಲದವ್ರಿಗೆ ಅವರು ರೂಢಿಸ್ಕೊಂಡಿದ್ರು. ಯಾರನ್ನೋ ಖುಷಿ ಪಡಿಸೋಕ್ಕೆ, ಯಾರಿಗೋ ಹೊಗಳ ಹೊಗಳತಕ್ಕಂಥದ್ದಲ್ಲ, ಅಥವಾ ಯಾರನ್ನೋ ಬಹಳ ತುಚ್ಛವಾಗಿ ಕಾಣ್ತಕ್ಕಂಥದ್ದಲ್ಲ. ನ್ಯಾಯ ಇದ್ದರೆ ನ್ಯಾಯವಾಗಿದೆ ಅಂತ ಹೇಳ್ಬೇಕು, ಅನ್ಯಾಯ ಇದ್ದರೆ ಅನ್ಯಾಯವಾಗಿದೆ ಅಂತ ಹೇಳ್ಬೇಕು. ಆ ಗುಣ ಚಂದ್ರಕಾಂತ್ ಬೆಲ್ಲದವರು ಬೆಳೆಸ್ಕೊಂಡಿದ್ರು. ನನ್ನ ಬಗ್ಗೆ ಅಂತೂ ಬಹಳ ಬಹಳ ಪ್ರೀತಿಸ್ತಾ ಇದ್ರು. ಅವರು ಬಿ ಜೆ ಪಿಗೆ ಹೋಗಿದ್ರು. ಒಂದ್ಸಾರಿ ಬಿ ಜೆ ಪಿಗೆ ಹೋದ್ಮೇಲೆ ಅವ್ರ ಮನೆಗೆ ಹೋಗಿದ್ದೆ ನಾನು. B J P M L A ಆದಮೇಲೆ ಒಂದ್ಸಾರಿ ಏನು ಹೇಳಿದ್ರು ಗೊತ್ತಾ, ನಾನು ನೀವು ಬಿ ಜೆ ಪಿಗೆ ಹೋಗ್ಬಾರ್ದಾಗಿತ್ತು ಚಂದ್ರ ಬೆಲ್ಲದವರೇ ಅಂತ ಹೇಳಿದೆ ನಾನು. ನಮ್ಮ ಮೇಲೆ ಜಗಳ ಬಿದ್ದುಬಿಟ್ರು. ಆಮೇಲೆ ಅಷ್ಟೇ ತಣ್ಣಗಾಗ್ಬಿಟ್ರು. ಆದರೆ ಅಷ್ಟು ಮಟ್ಟಿಗೆ ನಮ್ಮ ಅವರ ಸಂಬಂಧ ಭಾಳ ಚೆನ್ನಾಗಿತ್ತು ಅಂತಕ್ಕಂಥದ್ದು. ನಾನು ಅವರು B J P M L A ಆದರೂ ಕೂಡ ಅವ್ರ ಮನೆಗೆ ಹೋಗಿದ್ದೆ. ನೀನು ಇದ್ದೀರೇನೋ ಗೊತ್ತಿಲ್ಲ, ನೀನು ಇಲ್ಲ, ನೀವು ಇರಲಿಲ್ಲ. ಅವ್ರ ಮನೆಗೆ ಹೋಗಿದ್ದೆ ಭಾಳ ವರ್ಷಗಳಿಂದ. ಅವ್ರು ಎಮ್ ಎಲ್ ಎ ಆಗಿದ್ದಾರೆ, B J P M L A ಆಗಿದ್ದಾರೆ. ಅಂಥ ಒಂದು ಸಂಬಂಧ ಇವತ್ತು ಕೂಡ ಸಂಬಂಧ ಹಾಗೇ ಬೆಳೆಸ್ಕೊಂಡಿದ್ದಾರೆ. ನಾನು ಬಂದಾಗ ಭಾಳ ಪ್ರೀತಿ ಅಭಿಮಾನದಿಂದ ಮಾಡಿದ್ರು. ಅದಕ್ಕೆ ನಾನು ಅವರು ಈಗೇನು ಯಾವ ಪಾರ್ಟಿಲೂ ಇಲ್ಲ ಅದು ಹೇಳಿದ್ರು. ಹಾಗೆ ಹೇಳ್ ಹೇಳ್ತಾ ಇದ್ರು, ಪಕ್ಕದಲ್ಲಿ ಹೇಳ್ತಾ ಇದ್ರು, ನನ್ನ ಮಗನೇ ಎಲೆಕ್ಷನ್ನಲ್ಲೂ ನಾನೇ ಕ್ಯಾಂಪೇನ್ ಮಾಡೋಕ್ಕೆ ಹೋಗಿರ್ಲಿಲ್ಲ ಅಂತ. ನಾನು ಹೇಳಿದೆ, it's A correct decision ನೀವು ಮಾಡಿರೋದು ಅಂತ ಹೇಳಿದೆ. ಯಾಕಂದರೆ ಸಮಾಜಮುಖಿಯ ಕೆಲಸ ಮಾಡುವಾಗ ಎಲ್ಲ ಪಕ್ಷದವರು ಇರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ, ಎಲ್ಲ ಧರ್ಮದವರು ಇರ್ತಾರೆ. ಅದಕ್ಕೋಸ್ಕರವಾಗಿ ನೀವು ಒಳ್ಳೆಯ ತೀರ್ಮಾನ ತಗೊಂಡಿದ್ದೀರಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಇವ್ರ ಕಾಲದಲ್ಲಿ ಇನ್ನೂ ಕರ್ನಾಟಕ ಸಂಘ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ಲಿಕ್ಕೆ ಬಯಸ್ತೇನೆ. ಇನ್ನೂ ಆರೋಗ್ಯವಾಗಿದ್ದಾರೆ, ಓಡಾಟ ಮಾಡ್ತಾ ಇದ್ದಾರೆ. ಅವರು ನಿಜವಾಗಿ ಕರ್ನಾಟಕ ಸಂಘವನ್ನು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಯಾವತ್ತೂ ಕೂಡ ಅವರು ಯಾವುದೇ ಸಂಘಟನೆಗೆ ಇದ್ದಾಗಲೂ ಕೂಡ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಅಂಥ ವ್ಯಕ್ತಿಗೆ ಇವತ್ತು ಅಭಿನಂದನೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಾರ್ಥಕ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿಯೊಬ್ಬರು ಕೂಡ ನಾವು ಹುಟ್ಟಿದ ಮೇಲೆ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆ ಮಧ್ಯೆ ಇದೆಯಲ್ಲ, ಅದನ್ನು ಸಾರ್ಥಕ ಪಡಿಸ್ಕೊಳ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದು ತಿಳ್ಕೊಂಡು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ನಾವು ಎಷ್ಟು ವರ್ಷ ಬದುಕಿರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಭಾಳ ಜನರು ಈ ದೇಶದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡಿದಂಥವ್ರು, ಸಾಮಾಜಿಕವಾಗಿ ಕೆಲಸ ಮಾಡಿದಂಥವ್ರು, ಧಾರ್ಮಿಕವಾಗಿ ಕೆಲಸ ಮಾಡಿದಂಥವ್ರು, ಸಮಾಜದ ಬದಲಾವಣೆಗೆ ಕೆಲಸ ಮಾಡಿದಂಥವ್ರು, ಅವರು ಹೆಚ್ಚು ವರ್ಷಗಳ ಬಾಲ್ಯ ಇರ್ತಕ್ಕಂಥದ್ದು ಭಾಳ ಕಡಿಮೆ. ಅಂಥ ವ್ಯಕ್ತಿಗಳು ಭಾಳ ಕಡಿಮೆ ಇರ್ತಕ್ಕಂಥ. ಎನಿವೇ, ನಿಮಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ, ನೀವು ಆರೋಗ್ಯವಂತರಾಗಿ ಬಾಳಿ, ಸಮಾಜಮುಖಿಯಾಗಿ ಬಾಳ್ತಾ ಇದ್ದೀರಿ, ಮುಂದೆನೂ ಕೂಡ ಬಾಳಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಿಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಂಡಿದ್ದೀರಿ. ಎಂಬತ್ತಾರು ವರ್ಷಗಳೆಲ್ಲ ಸಾರ್ಥಕ ಜೀವನ ಮಾಡಿದ್ದೀರಿ. ನಿಮ್ಮ ಸಾಧನೆ ಏನೇನು ಮಾಡಿದ್ದೀರಿ ನಿಮ್ಮ ಜೀವನದಲ್ಲಿ, ಯಶಸ್ಸನ್ನು ಏನೇನು ಗಳಿಸಿದ್ದೀರಿ, ನಿಮ್ಮ ಶ್ರೀಮತಿಯವರು ಕೂಡ ಅದರಲ್ಲಿ ಜೊತೆ ಇದ್ದಾರೆ. ಎಲ್ಲ ಪ್ರತಿಯೊಬ್ಬ ಯಶಸ್ ಯಶಸ್ಸನ್ನು ಗಳಿಸಿರ್ತಕ್ಕಂಥ ಮನುಷ್ಯನ ಹಿಂದೆ ಒಬ್ಬ ಹೆಣ್ಣು ಇರ್ತದೆ. ಅಂಥ ಕೆಲಸವನ್ನು ಶ್ರೀಮತಿ ಲೀಲಾವತಿಯವರು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಅಸೆಂಬ್ಲಿ ಮುಗಿದ ಮೇಲೆ ನಿನ್ನೆ ಬೆಂಗಳೂರಿಗೆ ಹೋಗಿದ್ದೆ. ಈ ಕಾ ಕೆಲಸಕ್ಕೋಸ್ಕರನೇ ಬಂದೆ. ಬೆಲ್ಲದವರಿಗೆ ಅಭಿನಂದನೆ ಹೇಳಬೇಕು, ನನ್ನ ಶುಭವನ್ನು ಕೋರಬೇಕು ಅಂತೇಳಿ ಬಂದಿದ್ದೀನಿ. ನಿಮಗೆ ಶುಭವಾಗಲಿ, ಎಲ್ಲ ದಂಪತಿಗಳಿಗೆ, ಲೀಲಾವತಿಯವರಿಗೆ ಶುಭವಾಗಲಿ, ನಿಮ್ಮ ಎಲ್ಲ ಕುಟುಂಬ ವರ್ಗದವ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ನೀವು ನೂರ ಇಪ್ಪತ್ತೈದು, ಗಾಂಧೀಜಿಯವರು ಹೇಳದಂತೆ ನೂರ ಇಪ್ಪತ್ತೈದು ವರ್ಷ ಬಾಳಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.